ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಹಾಯ್, ನನ್ನ ಹೆಸರು ಪುಷ್ಪಾ. ನಾನು ಕಾಲೇಜಿನಲ್ಲಿ ಓದುವಾಗ ನನ್ನ ಜೀವನದಲ್ಲಿ ನಡೆದೊಂದು ಅನುಭವವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಅಪ್ಪ ಅಮ್ಮ ಇಬ್ಬರು ವರ್ಕ್ ಮಾಡುತ್ತಾರೆ. ಮನೆಯಲ್ಲಿ ನಾನು, ನನ್ನ ಅಪ್ಪ ಮತ್ತು ಅಮ್ಮ ಮಾತ್ರವೇ ಇರುವುದು. ನಾವು ಒಂದು ಅಪಾರ್ಟ್ಮೆಂಟಲ್ಲಿ ಉಳಿದುಕೊಂಡಿದ್ದೇವೆ. ನನಗೆ ಮೊದಲಿನಿಂದಲೂ ಆಸೆ ತುಂಬಾ ಜಾಸ್ತಿ. ನಮ್ಮ ಪಕ್ಕದ ಪ್ಲಾಟ್ನಲ್ಲಿ ಒಂದು ಫ್ಯಾಮಿಲಿ ಇದೆ. ನಮ್ಮ ಮನೆಯವರಿಗೆ ಆ ಫ್ಯಾಮಿಲಿ ಜೊತೆ ಒಳ್ಳೆಯ ಫ್ರೆಂಡ್ಶಿಪ್ ಇದೆ. ನಾನು ಫ್ರೀ ಇರುವಾಗ ಆ ಫ್ಲ್ಯಾಟ್ಲಿ ಹೋಗಿ ಅಲ್ಲಿ ಇರುವ ಆಂಟಿಯ ಜೊತೆ ಒಳ್ಳೆಯ ಟೈಮ್ ಪಾಸ್ ಮಾಡುತ್ತಾ ಇದ್ದೆ. ಹಾಗೆ ಹೋಗುವಾಗ ಒಮ್ಮೆಮ್ಮೆ ಆಂಟಿಯ ಗಂಡ ಅಂಕಲ್ ಕೂಡ ಮನೆಯಲ್ಲಿರುತ್ತಿದ್ದರು. ಅಂಕಲ್ ನನ್ನನ್ನು ಯಾವಾಗಲೂ ಒಂಥರ ನೋಡುತ್ತಿದ್ದರು. ಎಲ್ಲರೂ ಇರುವಾಗ ಒಂದು ತರ, ಹಾಗೆ ನಾನು ಒಬ್ಬಳೇ ಇರುವಾಗ ಇನ್ನೊಂದು ತರ ನೋಡುತ್ತಿದ್ದರು. ಅವರಿಗೆ ಸುಮಾರು 35 ವರ್ಷ ಇರಬಹುದು. ಒಳ್ಳೆಯ ಹೈಟ್, ಕಟ್ಟು ಮಸ್ತಾದ ಫಿಟ್ನೆಸ್ ಇದೆ. ಹಾಗಾಗಿ ಅವರು ತುಂಬಾ ಹ್ಯಾಂಡ್ಸಮ್ ಆಗಿ ಇದ್ದಾರೆ. ಅವರ ಮಾತಿನ ಸ್ಟೈಲ್ಲೆ ಮತ್ತು ಅವರ ಲುಕ್ಕಿಗೆ ನನಗೆ ತಿಳಿದಂತೆ ನಾನು ಅಟ್ರಾಕ್ಟ್ ಆಗಿದ್ದೆ. ಒಮ್ಮೆ ನಮ್ಮ ಫ್ಯಾಮಿಲಿ ಮತ್ತು ಅವರ ಫ್ಯಾಮಿಲಿ ಸೇರಿ ಟ್ರಿಪ್ ಹೋಗಿದ್ದೆವು. ಟ್ರಿಪ್ಪಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆವು. ವಾಪಸ್ ಬರುವಾಗ ರಾತ್ರಿ ಆಗಿತ್ತು. ಎಲ್ಲರೂ ಕಾರು ಹತ್ತಿ ಕುಳಿತೆವು. ಅಂಕಲ್ ವೈಫ್ ನನ್ನ ಪಕ್ಕ ಕುಳಿತುಕೊಂಡಿದ್ದರು. ನನ್ನ ಇನ್ನೊಂದು ಪಕ್ಕ ಅಂಕಲ್ ಕುಳಿತಿದ್ದರು. ಟ್ರಿಪ್ ಅಲ್ಲಿ ಸುತ್ತಾಡಿ ನನಗೆ ತುಂಬಾ ಸುಸ್ತಾಗಿ ಬಿಟ್ಟಿತ್ತು. ಹಾಗಾಗಿ ಬೇಗ ನಾನು ನಿದ್ದೆ ಹೋದೆ. ನಿದ್ದೆಯಲ್ಲಿ ಅಂಕಲೇ ಒರಗಿಕೊಂಡು ಕುಳಿತಿದ್ದೆ. ಸ್ವಲ್ಪ ಹೊತ್ತು ಕಳೆದ ಮೇಲೆ ನನಗೆ ನಿದ್ದೆಯಿಂದ ಎಚ್ಚರಾಗಿ ನೋಡಿದೆ. ಕಾರು ಹೋಗುತ್ತಾನೆ ಇತ್ತು. ಅಂಕಲ್ ಕೈ ನನ್ನ ಮೈಗೆ ಟಚ್ ಆಗುತ್ತಿತ್ತು. ಮೊದಲು ಬೈ ಮಿಸ್ಟೇಕ್ ಆಗಿರಬೇಕು ಅಂದುಕೊಂಡೆ. ಆದರೆ ಸ್ವಲ್ಪ ಹೊತ್ತಲ್ಲಿ ತಿಳಿಯಿತು, ಅವರು ಬೇಕು ಅಂತಾನೆ ಹಾಗೆ ಮಾಡುತ್ತಿದ್ದಾರೆ ಅಂತ. ಆದರೆ ಅದು ಯಾಕೋ ನನಗೆ ಖುಷಿ ಆಗುತ್ತಿತ್ತು. ಹಾಗಾಗಿ ಸೈಲೆಂಟಾಗಿ ಕುಳಿತು ಅದನ್ನು ಅನುಭವಿಸುತ್ತಾ ಇದ್ದೆ. ಅಲ್ಲಿಂದ ಮನೆಗೆ ಬರುವವರೆಗೂ ಅಂಕಲ್ ನನ್ನನ್ನು ಆಗ ಟಚ್ ಮಾಡುತ್ತಲೇ ಇದ್ದರು. ಅದು ನನಗೆ ಇಷ್ಟವಾಗಿತ್ತು. ಆ ರಾತ್ರಿ ಚೆನ್ನಾಗಿ ನಿದ್ದೆ ಬಂತು. ಮರುದಿನ ಬೆಳಿಗ್ಗೆ ಎದ್ದು ರೆಡಿಯಾಗಿ ಕಾಲೇಜಿಗೆ ಹೊರಟಿದ್ದೆ. ಅಂಕಲ್ ನನಗೆ ಅಪಾರ್ಟ್ಮೆಂಟ್ನ ಕೆಳಗಡೆ ಸಿಕ್ಕರು. ನನ್ನನ್ನು ನೋಡಿ ನಕ್ಕರು. ಹಾಗೆ ನನ್ನನ್ನು ನೋಡಿ, ನಿನ್ನೆ ರಾತ್ರಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಲ್ವಾ ಅಂತ ಹೇಳಿದರು. ನಾನು ಏನು ಹೇಳದೆ ಸೈಲೆಂಟಾಗಿ ಕಾಲೇಜಿಗೆ ಹೊರಟು ಹೋದೆ. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ನಾನು ಕಾಲೇಜಿನಿಂದ ಮನೆಗೆ ಬರುತ್ತಾ ಇದ್ದೆ. ಅಂಕಲ್ ಅಪಾರ್ಟ್ಮೆಂಟ್ ಹತ್ತಿರ ಇದ್ದರು. ನನ್ನನ್ನು ನೋಡಿ, ನಾಳೆ ಕಾಲೇಜಿಗೆ ಹೋಗಬೇಡ ಅಂದರು. ನಾನು ಯಾಕೆ ಅಂತ ಕೇಳಿದೆ. ನಾಳೆ ನಿನ್ನ ಆಂಟಿ ಊರಿಗೆ ಹೋಗುತ್ತಿದ್ದಾರೆ. ನಾನು ಆಫೀಸಿಗೆ ರಜೆ ಹಾಕುತ್ತೇನೆ. ನಿನ್ನ ಅಪ್ಪ ಅಮ್ಮ ಆಫೀಸಿಗೆ ಹೋದ ಮೇಲೆ ನೀನು ನಮ್ಮ ಮನೆಗೆ ಬಾ. ನಾವಿಬ್ಬರು ಚೆನ್ನಾಗಿ ಎಂಜಾಯ್ ಮಾಡೋಣ ಅಂದರು. ಸರಿ, ಟ್ರೈ ಮಾಡ್ತೀನಿ ಅಂತ ಹೇಳಿ ನಾನು ಅಲ್ಲಿಂದ ಹೊರಟೆ. ಮರುದಿನ ಏನಾಗಬಹುದೋ ಅನ್ನುವ ಯೋಚನೆಯಲ್ಲಿ ಆ ರಾತ್ರಿ ನನಗೆ ಸರಿಯಾಗಿ ನಿದ್ದೆ ಬಂದಿಲ್ಲ. ಬೆಳಗ್ಗೆ ಎದ್ದಾಗ, ಅಮ್ಮ, ನನಗೆ ತುಂಬಾ ತಲೆನೋವು ಬರ್ತಾ ಇದೆ, ನಾನು ಇವತ್ತು ಕಾಲೇಜಿಗೆ ಹೋಗಲ್ಲ ಅಂತ ಹೇಳಿದೆ. ಸರಿ, ಮನೆಯಲ್ಲೇ ರೆಸ್ಟ್ ಮಾಡು ಅಂದರು ಅಮ್ಮ. ಅಪ್ಪ ಅಮ್ಮ ಆಫೀಸಿಗೆ ಹೋಗುವುದನ್ನೇ ಕಾಯುತ್ತಿದ್ದೆ. ಅವರು ಹೊರಟ ಮೇಲೆ ನಾನು ಸ್ನಾನ ಮುಗಿಸಿ ಚೆನ್ನಾಗಿ ರೆಡಿಯಾದೆ. ಹಾಗೆ ರೆಡಿಯಾಗಿ ಅಂಕಲ್ ಉಳಿದುಕೊಂಡ ಫ್ಲ್ಯಾಟೈ ಹೋದೆ. ಹೋಗಿ ಅವರ ಮನೆಯ ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದೆ. ಅಂಕಲ್ ಡೋರ್ ಓಪನ್ ಮಾಡಿದರು. ಬರೀ ಲುಂಗಿಯನ್ನು ಉಟ್ಟುಕೊಂಡಿದ್ದರು. ಮೇಲೆ ಶರ್ಟ್ ಹಾಕಿರಲಿಲ್ಲ. ಏನು ಪುಷ್ಪಾ, ಇಷ್ಟು ಬೆಳಗ್ಗೆನೆ ಬಂದಿದ್ದೀಯಾ, ಬಾ ಕುಳಿತುಕೋ ಅಂದರು. ನಾನು ಹೋಗಿ ಸೋಫಾದಲ್ಲಿ ಕುಳಿತುಕೊಂಡೆ. ಅಂಕಲ್ ನನ್ನನ್ನು, ಟಿಫನ್ ತಿಂದ್ಯಾ ಅಂತ ಕೇಳಿದರು. ಇಲ್ಲ ಅಂತ ಹೇಳಿದೆ. ಸರಿ ಇರು ಅಂತ ಹೇಳಿ ಅವರು ಕಿಚನ್ಗೆ ಹೋಗಿ ನಮಗಿಬ್ಬರಿಗೂ ತಿಂಡಿಯನ್ನು ಹಾಕಿಕೊಂಡು ಬಂದರು. ಪುಷ್ಪಾ, ತಿನ್ನು, ನಾನು ಕೂಡ ಏನು ತಿಂದಿಲ್ಲ ಅಂದರು. ಹಾಗೆ ಇಬ್ಬರು ಕುಳಿತುಕೊಂಡು ಡೈನಿಂಗ್ ಟೇಬಲ್ ಅಲ್ಲಿ ತಿಂಡಿ ತಿಂದೆವು. ಹ್ಯಾಂಡ್ ವಾಶ್ ಮಾಡಿಕೊಂಡು ನಾನು ಮತ್ತೆ ಹೋಗಿ ಸೋಫಾದಲ್ಲಿ ಕುಡಿದೆ. ಆಗ ಅಂಕಲ್ ನನ್ನ ಹತ್ತಿರ ಬಂದು ಕುಳಿತರು. ಅವರು ಹತ್ತಿರ ಬಂದಾಗ ನನಗೆ ಕೈ ಕಾಲು ನಡುಗುವುದಕ್ಕೆ ಆರಂಭವಾಯಿತು. ತುಂಬಾ ಹೆದರಿಕೆ ಆಗುತ್ತಿತ್ತು. ಏನಾಯಿತು ಪುಷ್ಪಾ, ಇಷ್ಟೊಂದು ಭಯ ಪಡ್ತಾ ಇದ್ದೀಯಾ, ನಾನು ನಿನಗೆ ಏನು ಮಾಡಲ್ಲ. ನಿನ್ನೆ ಮಾತ್ರ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ, ಇವತ್ತು ಯಾಕೆ ಈ ರೀತಿ ಮಾಡುತ್ತಿದ್ದೀಯಾ? ನಿನಗೆ ಇಷ್ಟ ಇಲ್ಲ ಅಂದರೆ ನಾನು ಏನು ಮಾಡೋದಿಲ್ಲ, ಸರಿನಾ? ಒಂದು ವೇಳೆ ನಿನಗೆ ಇಷ್ಟ ಇದೆ ಅಂದರೆ ಮಾತ್ರ ಅಂದರು. ಹಾಗೆ ಹೇಳುತ್ತಾ ಕಿಚನ್ ಒಳಗಡೆ ಹೋದರು. ಆಗ ನಾನು ಸ್ವಲ್ಪ ಸಮಾಧಾನ ಆದಂತಾಗಿ ಕಿಚನ್ ಒಳಗೆ ಹೋದೆ. ಹಿಂದಿನಿಂದ ಹೋಗಿ ಅವರನ್ನು ತಬ್ಬಿಕೊಂಡೆ. ಅವರು ಕೂಡ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ನೀವು ಅಂದ್ರೆ ನನಗೆ ತುಂಬಾ ಇಷ್ಟ ಅಂತ ಹೇಳಿದೆ. ಈಗ ಅವರು ನನ್ನನ್ನು ಖುಷಿಯಿಂದ ಗಟ್ಟಿಯಾಗಿ ಹಿಡಿದುಕೊಂಡು ನನ್ನ ಮೈ ಸವರುತ್ತಾ ಇದ್ದರು. ಆಗ ನನಗೆ ಏನೇನೋ ಅನಿಸುತ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ನನ್ನನ್ನು ಹಾಗೆ ಅವರು ತಮ್ಮ ಬೆಡ್ ಮೇಲೆ ಕರೆದುಕೊಂಡು ಹೋದರು. ನನ್ನ ಅಂದವನ್ನು ಆಸ್ವಾದಿಸುತ್ತಾ ನನ್ನ ಮೇಲೆ ಒರಗಿಕೊಂಡರು. ನಾನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಬಾರದು ಅಂತ ನನ್ನನ್ನು ಅವರ ಅಪ್ಪುಗೆಯಲ್ಲಿ ಗಟ್ಟಿಯಾಗಿ ಬಂಧಿಸಿಟ್ಟಿದ್ದರು. ಈಗ ನನಗೆ ಬೇರೆ ದಾರಿ ಇಲ್ಲದೆ ಅವರಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದೆ. ಅಂಕಲ್ ತಮ್ಮ ಕೆಲಸವನ್ನೆಲ್ಲ ಪೂರೈಸಿದರು. ಹಾಗೆ ನನಗೂ ಕೂಡ ಸಂತೃಪ್ತಿ ನೀಡಿದರು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.